ಪ್ರತಿದಿನ ದೇವರ ವಾಕ್ಯ.
ನೆಹೆಮೀಯನು 1ನೇ ಅಧ್ಯಾಯ 4ನೇ ವಾಕ್ಯ. ನಾನು ಈ ವರ್ತಮಾನವನ್ನು ಕೇಳಿದಾಗ ನೆಲದ ಮೇಲೆ ಕೂತುಕೊಂಡು ಅತ್ತೆನೋ, ಕೆಲವು ದಿವಸಗಳವರೆಗೂ ಶೋಕಿಸುತ್ತಾ ಉಪವಾಸವಾಗಿದ್ದು ಪರಲೋಕ ದೇವರ ಮುಂದೆ ವಿಜ್ಞಾಪನೆ ಮಾಡುತ್ತಾ ಇದ್ದೆನೋ. ಈ ವಾಕ್ಯದಲ್ಲಿ ಯೆರೂಸಲೇಮಿನ ದುರವಸ್ಥೆಯ ಕುರಿತಾಗಿ ನೆಹೆಮೀಯನು ಕೇಳಿದಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದಾಸತ್ವದ ಅವಸ್ಥೆಯಲ್ಲಿದ್ದಂಥ ನೆಹೆಮೀಯನಾದರೂ ಅರಸನಾಗಿದ್ದಂಥ ಅರ್ತಷಸ್ತನ ಆಸ್ಥಾನದಲ್ಲಿ ಪಾನಪಾತ್ರೆಯ ಕೆಲಸವನ್ನ ಮಾಡುತ್ತಾ ಇದ್ದನು. ನೋಡುವಾಗ ಒಳ್ಳೆ ಉದ್ಯೋಗ, ಎಲ್ಲವೂ ಕೂಡ ಸಂತೋಷವಾಗಿಯೇ ಇದೆ. ರಾಜನು ಕೂಡ ನೆಹೆಮೀಯನ ಮೇಲೆ ಒಳ್ಳೆ ದಯೆಯನ್ನ ಕರುಣೆಯನ್ನ ಇಟ್ಟು ಚೆನ್ನಾಗಿಯೇ ನೋಡಿಕೊಳ್ಳುತ್ತಾ ಇದ್ದನು. ಇದೆಲ್ಲ ಇದ್ದರೂ ಕೂಡ ಯೆರೂಸಲೇಮಿನ ವಿಷಯವಾಗಿ ನೆಹೆಮೀಯನಿಗೆ ಸುದ್ದಿ ಮುಟ್ಟಿದಾಗ, ಅಂದ್ರೆ ಅಲ್ಲಿರುವಂಥವರು ಬಹಳ ಕಷ್ಟ ನಿಂದೆಗಳಿಗೆ ಒಳಗಾಗಿದ್ದಾರೆ, ಯೆರೂಸಲೇಮಿನ ಪೌಳಿಗೋಡೆಯು ಕೆಡವಲ್ಪಟ್ಟಿದೆ, ಅದರ ಬಾಗಿಲುಗಳು ಬೆಂಕಿಯಿಂದ ಸುಡಲ್ಪಟ್ಟಿವೆ ಎಂಬಂತ ವರ್ತಮಾನವನಿಗೆ ಬಿದ್ದ ಕೂಡಲೇ ನೆಹೆಮೀಯನ ಹೃದಯದಲ್ಲಿ ಒಂದು ದೊಡ್ಡ ಭಾರ. ಅವನು ಕುಳಿತು ಅತ್ತು ದೇವರ ಮುಂದೆ ಪ್ರಾರ್ಥಿಸುವವನಾಗಿ ಶೋಕಿಸುತ್ತಾ ಅನೇಕ ದಿವಸಗಳು ಉಪವಾಸವಿದ್ದು ದೇವರ ಬಳಿಯಲ್ಲಿ ಗೋಳಾಡುತ್ತಾ ವಿಜ್ಞಾಪಿಸುತ್ತಾ ಇದ್ದಾನೆ. ನೋಡುವಾಗ ಅವನ ಜೀವಿತ ಚೆನ್ನಾಗಿಯೇ ಇದೆ, ಸಮೃದ್ಧಿಯಾಗಿಯೇ ಇದೆ. ಆದರೆ ದೇವರು ಆರಿಸಿಕೊಂಡಂಥ ಪಟ್ಟಣ, ದೇವರು ಆರಿಸಿಕೊಂಡಂಥ ಜನರು, ಅವರ ದುರವಸ್ಥೆ, ಹಾಗೆ ಯೆರೂಸಲೇಮಿನ ದೇವಾಲಯವೆಲ್ಲ ಕೆಡವಲ್ಪಟ್ಟು ಈ ರೀತಿಯಾಗಿ ದೇವ ಜನರಿಗೆ ಸಂಭವಿಸಿರುವಂತಹ ದುರವಸ್ಥೆಗಳನ್ನೆಲ್ಲ ನೆಹೆಮೀಯನು ಕೇಳಿದಾಗ ಅವನ ಹೃದಯವು ಮುರಿದು ಹೋಯಿತು. ಅವನು ಕಣ್ಣೀರಿಂದ ಗೋಳಾಡಿ ದೇವರ ಮುಂದೆ ಶೋಕಿಸುತ್ತಾ ಉಪವಾಸ ಮಾಡಿ ವಿಜ್ಞಾಪಿಸುತ್ತಾ ಇದ್ದಾನೆ. ಈ ಒಂದು ಭಾರ ಅವನ ಹೃದಯದಲ್ಲಿ ಬಂದದ್ದರಿಂದಲೇ ದೇವರು ಅವನನ್ನ ಗಮನಿಸಿ ನೋಡಿ ಅವನ ಪ್ರಾರ್ಥನೆಯನ್ನ ಲಕ್ಷ್ಯಕ್ಕೆ ತೆಗೆದುಕೊಂಡು ಅರಸನ ಕಣ್ಣುಗಳಲ್ಲಿ ಅವನಿಗೆ ದಯೆ ಸಿಕ್ಕುವಂತೆ, ಹಾಗೆ ಅವನೊಂದು ಸಮೂಹವಾಗಿ ಯೆರೂಸಲೇಮಿಗೆ ಬಂದು ಯೆರೂಸಲೇಮಿನ ಬಿದ್ದು ಹೋಗಿದಂಥ ಪೌಳಿ ಗೋಡೆಯನ್ನ ಪುನಃ ಕಟ್ಟಿ ನಿಲ್ಲಿಸುವಂತೆ, ಅಲ್ಲಿರುವಂಥ ಜನರನ್ನ ಬಲಪಡಿಸುವಂತೆ ವಿಷಯಗಳು ಬದಲಾದವು. ಅಂದರೆ ಇದರ ಆರಂಭ ದೇವರ ವಿಷಯದ ಕುರಿತಾಗಿ ನೆಹೆಮೀಯನ ಹೃದಯದಲ್ಲಿ ಉಂಟಾದಂಥ ಭಾರವೇ ಆಗಿದೆ. ಈ ದಿವಸಗಳಲ್ಲಿ ನಿಮ್ಮ ಜೀವಿತದಲ್ಲಿ ಎಲ್ಲವೂ ಸಂತೋಷವಾಗಿ, ಸಮಾಧಾನವಾಗಿ, ಆಶೀರ್ವಾದವಾಗಿಯೇ ಇರಬಹುದು. ಆದರೆ ದೇವರ ಹೃದಯವು ಯಾವ ವಿಷಯದಲ್ಲಿ ದುಃಖ ಪಡುತ್ತಾ ಇದೆ, ಯಾವ ವಿಷಯದಲ್ಲಿ ಭಾರಗೊಂಡಿದೆ ಎಂಬುದನ್ನು ನೀವು ಅರಿಯದೆ ಜೀವಿಸುವುದಾದರೆ ದೇವರು ನಿಮ್ಮಲ್ಲಿ ಅಷ್ಟು ಸಂತೋಷ ಪಡುವುದಿಲ್ಲ. ನಿಮ್ಮ ಜೀವಿತವನ್ನು ಕರಗಳಲ್ಲಿ ತೆಗೆದುಕೊಂಡು ಉಪಯೋಗಿಸುವುದಕ್ಕೆ ಆಗದೆ ಹೋಗುತ್ತದೆ. ನಮ್ಮ ಜೀವಿತದ ವಿಷಯಗಳನ್ನು ಹೊರತುಪಡಿಸಿ ನಾವು ದೇವರ ಕಾರ್ಯಗಳ ವಿಷಯವಾಗಿ ಆತನು ಮಾಡಲು ಬಯಸುವಂಥ ಕಾರ್ಯಗಳ ವಿಷಯವಾಗಿ ಆತನ ಹೃದಯದ ಭಾರ ಏನು, ಆತನ ಆಗ್ರಹಗಳೇನು ಎಂಬುದನ್ನು ಅರಿತುಕೊಂಡು ಅದಕ್ಕಾಗಿ ನಿಜವಾಗಿ ಮನ ಮುರಿದವರಾಗಿ ಪ್ರಾರ್ಥಿಸಿ ಉಪವಾಸ ಮಾಡಿ ದೇವರ ಮುಂದೆ ಬೇಡಿಕೊಳ್ಳುವುದಾದರೆ ಖಂಡಿತವಾಗಿ ಅಂತಹ ಜೀವಿತಗಳನ್ನೇ ಕರ್ತನು ಕರಗಳಲ್ಲಿ ತೆಗೆದುಕೊಂಡು ಉಪಯೋಗಿಸುವಂಥದ್ದು. ದೇವರ ವಿಷಯವಾಗಿ ನಿಮ್ಮ ಹೃದಯದಲ್ಲಿ ಭಾರ ಇಲ್ಲ ಅಂದರೆ ದೇವರು ನಿಮ್ಮನ್ನು ಕರಗಳಲ್ಲಿ ತೆಗೆದುಕೊಳ್ಳುವುದೇ ಇಲ್ಲ, ಮತ್ತೊಬ್ಬರಿಗೆ ಪ್ರಯೋಜನವಾಗಿ ಉಪಯೋಗಿಸುವುದೇ ಇಲ್ಲ. ಈ ರೀತಿಯಾಗಿ ದಿವಸಗಳಲ್ಲಿ ಸೇವಕರು ಎಂಬುದಾಗಿ ಹೇಳಿಕೊಳ್ಳುವಂಥ ಅನೇಕರ ಜೀವಿತವನ್ನು ನೋಡುವುದಾದರೆ ದೇವರ ಕಾರ್ಯಗಳ ಕುರಿತಾಗಿ ಅವರಿಗೆ ಭಾರವೇ ಇಲ್ಲ. ಎಲ್ಲವೂ ಕೂಡ ನಮಗೆ, ನಮ್ಮ ಆಶೀರ್ವಾದ, ನಮ್ಮ ಅಭಿವೃದ್ಧಿ, ಇದರಲ್ಲೇ ಗಮನವನ್ನು ಕೊಟ್ಟು ದೇವರ ವಿಷಯದಲ್ಲಿ ಆಸಕ್ತಿಯೇ ಇಲ್ಲದೆ ಜೀವಿಸುತ್ತಾ ಇರುವಂಥವರು ಅನೇಕರಿದ್ದಾರೆ. ಅವರನ್ನು ಹಿಂಬಾಲಿಸುವಂಥ ಜನರು ಕೂಡ ಅಂತಹ ಮನಸ್ಥಿತಿಯಲ್ಲೇ ಇದ್ದಾರೆ. ಆದರೆ ನಾವು ಅಂಥವರಾಗಿರಬಾರದು. ದೇವರ ವಿಷಯವಾಗಿ ಆತನ ಹೃದಯದ ಭಾರಗಳನ್ನು ಅರಿತವರಾಗಿ ಅದಕ್ಕಾಗಿ ಪ್ರಾರ್ಥಿಸುತ್ತಾ, ಭಿನ್ನಯಿಸುತ್ತಾ, ಉಪವಾಸ ಮಾಡುತ್ತಾ, ಸ್ವಾರ್ಥ ಇಲ್ಲದೆ ಇರುವಂಥ ಒಂದು ಕ್ರೈಸ್ತ ಜೀವಿತವನ್ನು ನಡೆಸುವುದಾದರೆ ದೇವರು ಅಂಥವರಲ್ಲಿ ಸಂತೋಷಪಟ್ಟು ಅಂಥವರನ್ನು ತನ್ನ ಉದ್ದೇಶದ ನೆರವೇರುವಿಕೆಗಾಗಿ, ಅಸಾಧಾರಣವಾದಂಥ ಕಾರ್ಯಗಳನ್ನು ನೆರವೇರಿಸುವುದಕ್ಕಾಗಿ ಬಲಪಡಿಸಿ ಉಪಯೋಗಿಸುತ್ತಾರೆ. ಅಂಥವರ ಮೂಲಕ ದೇವರ ರಾಜ್ಯವು ಕಟ್ಟಲ್ಪಡುತ್ತದೆ. ಅದಕ್ಕಾಗಿ ದಿವಸ ಸಮರ್ಪಿಸಿರಿ, ದೇವರೇ ನನ್ನನ್ನು ಉಪಯೋಗಿಸಿ ಎಂಬುದಾಗಿ ಆತನ ವಿಷಯಗಳ ಕುರಿತಾಗಿ, ಆತನ ಹೃದಯದ ಭಾರಗಳ ಕುರಿತಾಗಿ ಅರಿತು ಪ್ರಾರ್ಥಿಸುವುದಕ್ಕೆ ಮುಂದಾಗಿ ಖಂಡಿತವಾಗಿ ದೇವರು ನಿಮ್ಮನ್ನು ಕರಗಳಲ್ಲಿ ತೆಗೆದುಕೊಂಡು ಉಪಯೋಗಿಸುತ್ತಾರೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ನೆಹೆಮೀಯನಿಗೆ ಎಲ್ಲವೂ ಕೂಡ ಅನುಕೂಲವಾಗಿ, ಹಿತವಾಗಿ, ಆಶೀರ್ವಾದಕರವಾಗಿ ಇದ್ದರೂ ಕೂಡ ಅವನಾದರಪ್ಪ ಯೆರೂಸಲೇಮಿನ ವಿಷಯವಾದ ಸುದ್ದಿಯನ್ನು ಕೇಳಿದಾಗ ಅದರ ಕುರಿತಾಗಿ ಭಾರಗೊಂಡು ಅಪ್ಪ ಅಳುತ್ತಾ ನಿನ್ನ ಮುಂದೆ ವಿಜ್ಞಾಪಿಸುತ್ತಾ ಗೋಳಾಡಿ ಉಪವಾಸ ಮಾಡಿ ಪ್ರಾರ್ಥಿಸಿದಂತೆ ಈ ದಿವಸಗಳಲ್ಲಿ ನಾವು ಕೂಡ ಅಪ್ಪ ಸ್ವಾರ್ಥದ ಕ್ರೈಸ್ತ ಜೀವಿತವನ್ನು ಬಿಟ್ಟು ನಿಮ್ಮ ವಿಷಯಗಳ ಕುರಿತಾಗಿ ಭಾರಗೊಳ್ಳುವುದಕ್ಕೂ ಅದಕ್ಕಾಗಿ ಉಪವಾಸ ಮಾಡಿ ಕಣ್ಣೀರಿನಿಂದ ಪ್ರಾರ್ಥಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಆ ಕೃಪೆಯನ್ನು ಅನುಗ್ರಹಿಸು, ಪ್ರಾರ್ಥನೆ ಆತ್ಮನನ್ನು ದಯಪಾಲಿಸು, ನಿಮ್ಮ ಹೃದಯದಲ್ಲಿರುವಂತಹ ಭಾರಗಳನ್ನು, ಆಗ್ರಹಗಳನ್ನು ನಮಗೆ ತಿಳಿಸು ಕರ್ತನೆ. ಅದಕ್ಕಾಗಿ ಒಡಕಿನಲ್ಲಿ ನಿಂತು ಪ್ರಾರ್ಥಿಸುವಂಥ ಅನುಭವ ಒಬ್ಬೊಬ್ಬರಲ್ಲಿ ಕೂಡ ಉಂಟಾಗಲಿ. ಜೀವಿತಗಳನ್ನು ಆಶೀರ್ವದಿಸು, ಕರಗಳಲ್ಲಿ ತೆಗೆದುಕೊಂಡು ಉಪಯೋಗಿಸು ಕರ್ತನೆ. ಅಂತ್ಯಕಾಲದ ಸೇವೆಗಾಗಿ, ಉಜ್ಜೀವನಕ್ಕಾಗಿ ಪ್ರತಿಯೊಬ್ಬೊಬ್ಬರನ್ನ ಸಿದ್ಧ ಮಾಡಿ ಉಪಯೋಗಿಸಿ ಅಪ್ಪ, ಅಗ್ನಿ ಜ್ವಾಲೆಗಳಾಗಿ ಪ್ರಯೋಜನ ಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಸೈತಾನ ಕ್ರಿಯೆಗಳನ್ನು ಅಡಗಿಸುವುದಕ್ಕೂ ನಿನ್ನ ರಾಜ್ಯವನ್ನು ಕಟ್ಟುವುದಕ್ಕೂ ಕರ್ತನೆ ಪ್ರತಿಯೊಬ್ಬೊಬ್ಬರು ಉಪಯೋಗಕರವಂತಹ ಸಾಧನಗಳಾಗಿ ಬದಲಾಗಲಿ. ಎಲ್ಲ ಕೊರತೆಗಳನ್ನು ನೀಗಿಸಿ ಸಮೃದ್ಧಿಯಾಗಿ ಆಶೀರ್ವದಿಸಿ ಮುನ್ನಡೆಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಆತೆಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ.
ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಾತ್ಮನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್, ಆಮೇನ್.